ಗೆಳೆಯರೇ, Gramaswarajya Mediaಗೆ ಸ್ವಾಗತ ಸುಸ್ವಾಗತ. ನಾನು ಚಂದ್ರಶೇಖರ್ ಬಾಳೆ. ಈ ಸಂಚಿಕೆಯಲ್ಲಿ ಹಿರಿಯ ಪರಿಸರವಾದಿಗಳಾದ ಶ್ರೀಯುತ ಡಾಕ್ಟರ್ ಅ ನ ಎಲ್ಲಪ್ಪರೆಡ್ಡಿಯವರ ಕೃತಿ ಮೇದಿನಿ ಜೊತೆ ನನ್ನ ಕತೆ ಬಿಡುಗಡೆ ಸಮಾರಂಭದಲ್ಲಿ ಮುಖ್ಯ ಅತಿಥಿಗಳಾಗಿ ಬಂದಿದ್ದ ಶ್ರೀಯುತ ಜಸ್ಟಿಸ್ HN Nagamohan ದಾಸರವರು ಡಾಕ್ಟರ್ ಎಲ್ಲಪ್ಪರೆಡ್ಡಿಯವರ ಕುರಿತು ಹಂಚಿಕೊಂಡ ಜೀವನಾನುಭವದ ಮಾತನ್ನು ಕೇಳೋಣ ಬನ್ನಿ.
ಈ ರೀತಿಯ ಪುಸ್ತಕ ಬಿಡುಗಡೆಯನ್ನು ಕಂಡದ್ದೇ ಇಲ್ಲ ಅಲ್ವೇ?
ಬಂಗಾರದ ನಡಿಗೆಯಲ್ಲಿ ನದಿಯ ರೀತಿ ಹರಿವೆ, ಮಂಗಳಮಯ ಶಾಲಿವನದ ಸೆರಗ ಹೊದ್ದು ನಿಲುವೆ.
ಸಮಾರಂಭದ ಕೇಂದ್ರ ಬಿಂದುವಾದಂಥ ಡಾಕ್ಟರ್ ಎಲ್ಲಪ್ಪರೆಡ್ಡಿಯವರೇ, ಅತಿಥಿಗಳಾಗಿ ಭಾಗವಹಿಸಿರ್ತಕ್ಕಂಥ ಆತ್ಮೀಯರಾದ ನಾಗೇಶ್ ಹೆಗ್ಡೆಯವರೇ, ವೆಂಕಟಶಿವಾರೆಡ್ಡಿಯವರೇ, ರಂಗನಾಥ್ ಅವರೇ, ಚಂದನ್ ಗೌಡ್ರೆ, ರಾಜಶೇಖರ್ ಮೂರ್ತಿ ಅವರೇ, MR Rakshit ಅವರೇ, ಸುರಿಚಿತಾ ಚಂದ್ರ ಅವರೇ, ನಿರಂಜನ ಅವರೇ, ಸಹೋದರಿ ಮುದ್ಗಲ್ ಅವರೇ, ಇಲ್ಲಿ ನಡೆದಿರ್ತಕ್ಕಂಥ ಎಲ್ಲ ಆತ್ಮೀಯರೇ, ಈ ಕೃತಿಯ ಹೆಸರು ಮೇದಿನ ಜೊತೆ ನನ್ನ ಕತೆ. This is not the story of Yellappa Reddy, much less this is not the full story of Yellappa Reddy. Yellappa ರೆಡ್ಡಿಯವರು ಬರೆದಿರ್ತಕ್ಕಂಥ ಕೇವಲ ಕೆಲವು ಲೇಖನಗಳ ಸಂಕಲನ, ಕೇವಲ ಒಂದು ಮೂರ್ನಾಲ್ಕು ಅನುಭವಗಳು ಮಾತ್ರ. ಅವರು ಅನೇಕ ಲೇಖನಗಳನ್ನು ಬರೆದಿದ್ದಾರೆ, ಕೃತಿಗಳನ್ನು ರಚಿಸಿದ್ದಾರೆ, ತಮ್ಮ ಅಭಿಪ್ರಾಯಗಳನ್ನು ಹಂಚಿಕೊಂಡಿದ್ದಾರೆ, ಹೋರಾಟಗಳನ್ನು ಮಾಡಿದ್ದಾರೆ, ನಿರಂತರವಾಗಿ ಜನಸೇವೆಯಲ್ಲಿ ತೊಡಗಿದ್ದಾರೆ. ಅವರೆಲ್ಲ ಬರಹಗಳ, ಅಭಿಪ್ರಾಯಗಳ, ಅನುಭವಗಳ, ಬದುಕಿನ ಒಂದು ಸಮಗ್ರ ಕೃತಿ ಬೇಕಾಗಿದೆ ಅಂತ ನನ್ನ ಅಭಿಪ್ರಾಯ. ಆ ದಿಕ್ಕಿನಲ್ಲಿ ರಕ್ಷಿತಾ, ರಾಜಶೇಖರ್ ಮೂರ್ತಿ, ಸುಚರಿತಾ ಅವರು ಪ್ರಯತ್ನ ಮಾಡಿ ಹಲವು ಸಂಪುಟಗಳಲ್ಲಿ ಅವರೆಲ್ಲ ಸಮಗ್ರ ಬದುಕು, ಬಾಳು, ಚಿಂತನೆಗಳು, ಬರಹಗಳನ್ನು ತರಬೇಕು ಅಂತ ನಾನು ಈ ಸಂದರ್ಭದಲ್ಲಿ ಮನವಿ ಮಾಡ್ತಾ ಇದ್ದೀನಿ. ಅದು ಅವಶ್ಯಕತೆ ಇದೆ.
ಅದು ಎಲ್ಲಪ್ಪರೆಡ್ಡಿ ಅವ್ರಿಗಾಗಲ್ಲ, ನಮಗಾಗಿ, ನಮ್ಮ ಮುಂದಿನ ಪೀಳಿಗೆಗಾಗಿ. That is the need. ಈ ಮಾತನ್ನು ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಅವ್ರ ಜೊತೆ ನಾನು ಕೆಲಸ ಮಾಡಿದ್ದೀನಿ. 2013 2014ರಲ್ಲಿ ನಾನು Karnataka High Court Legal Services Committee chairman ಆಗಿದ್ದಾಗ ಎಲ್ಲಪ್ಪರೆಡ್ಡಿಯವರು ಲೋಕ ಅದಾಲತ್ತು ಸದಸ್ಯರಾಗಿದ್ದರು. ನಾವಿಬ್ಬರು ಈ ರಾಜ್ಯನ ಸುತ್ತಾಡಿ ನಾವು ಕೆಲಸ ಮಾಡಿದ್ವಿ. ನಾನು ಚೇರ್ಮನ್ ಆಗೋದಕ್ಕಿಂತ ಮುಂಚೆಯಿಂದ ಶ್ರೀಯುತ ಎಲ್ಲಪ್ಪರೆಡ್ಡಿಯವರು ಅದಾಲತ್ನಲ್ಲಿ ಕೆಲಸ ಮಾಡಿದರು. ನಾನು ನಿವೃತ್ತಿ ಆದ ನಂತರನೂ ಎಲ್ಲಪ್ಪರೆಡ್ಡಿಯವರು ಆ ಕಾಯಕನ ಮುಂದುವರಿಸಿದರು. ಅವರ ಅನುಭವ ಈ ಪುಸ್ತಕದಲ್ಲಿ ಕೇವಲ ಒಂದು ಪ್ಯಾರ ಮಾತ್ರ ಬರೆದಿದ್ದಾರೆ, 10 ಲೈನ್ನ ಒಂದು ಪ್ಯಾರ. ಅವರು ಮನಸ್ಸು ಮಾಡಿದರೆ ಒಂದು ಸಮಗ್ರ ಕೃತಿಯನ್ನೇ ಲೋಕ ಅದಾಲತ್ತಿನ ಅನುಭವವನ್ನು ಈ ಸಮಾಜಕ್ಕೆ ಕೊಡೋಕ್ಕೆ ಸಾಧ್ಯ. ಆದ್ದರಿಂದ ಅದು ಬೇಕು ಅಂತ ನನ್ನ ಅಭಿಪ್ರಾಯ. ಇನ್ನೊಂದು ವಿಚಾರ ನಿಮ್ಮ ಗಮನಕ್ಕೆ ತರಬೇಕು ಅಂದರೆ, ನನ್ನ ಅನುಭವದಲ್ಲಿ is a great lover of music and dance. ನಾವೆಲ್ಲ ಅಂದ್ಕೊಂಡಿರೋದು is only an environmentalist ಅಂತ, ಮರ ಗಿಡ ಬಗ್ಗೆ ಮಾತಾಡ್ತಾರೆ, ಇನ್ನೇನು ಕಾಡು ಮೇಡು ಬಗ್ಗೆ ಮಾತಾಡ್ತಾರೆ, ಇನ್ನೇನಿಲ್ಲ ಅಂತ. ಅಲ್ಲ, is a great lover of music. ಅವರು ಎಷ್ಟು ಇದೆ ಅಂತಂದರೆ, ನಾವೆಲ್ಲ ಸಂಗೀತನ ಕೇಳೋದು ಕಿವಿಗೆ ಹಿಂಪಾಗಿ ಅಂತ, ನೃತ್ಯ ನೋಡೋದು ಕಣ್ಣಿಗೆ ತಂಪಾಗಲಿ ಅಂತ. ಆದರೆ ಎಲ್ಲಪ್ಪರೆಡ್ಡಿಯವರ ದೃಷ್ಟಿಯಲ್ಲಿ ಸಂಗೀತ ಮತ್ತು ನೃತ್ಯದಲ್ಲಿ ಅವರು ಸಾಗರ, ಸರೋವರ, ನದಿಗಳನ್ನು ಕಾಣ್ತಾರೆ, ಬೆಟ್ಟ ಗುಡ್ಡ ಪರ್ವತಗಳನ್ನು ಕಾಣ್ತಾರೆ, ಗಿಡ ಮರ ಮತ್ತು ಅರಣ್ಯನ ಕಾಣ್ತಾರೆ, ಕಾಡು ಮೇಡನ್ನು ಕಾಣ್ತಾರೆ. ಇದು ನಾನು ಕಂಡುಕೊಂಡಂತ. ಅವರು ಬರೀ ಕಂಡ್ಕೊಳ್ಳೋದಲ್ಲ, ಈ ಸಮಾಜಕ್ಕೆ ತೋರಿಸ್ತಾರೆ ಅಂತ ಅನೇಕ ಪ್ರಯೋಗಗಳನ್ನು ಅವರು ಮಾಡಿದ್ದಾರೆ. ಇದರೆಲ್ಲ ಅನುಭವಗಳು ಮುಂದಿನ ಪೀಳಿಗೆಗೆ ಅವಶ್ಯಕತೆ ಇದೆ. ಹಾಗಾಗಿ ಅಂಥ ಒಂದು ಕೆಲಸ ಆಗಬೇಕು ಅಂತ ನಾನು ಈ ಸಂದರ್ಭದಲ್ಲಿ ಮನವಿ ಮಾಡ್ತಾ ಇದ್ದೀನಿ. ಈ ಕೆಲಸಕ್ಕೆ ಸರ್ಕಾರದವರು ಮುಂದಾಗಿ ಈ ಕೆಲಸನ ಕೈಗೆತ್ಕೋಬೇಕು ಮತ್ತು ಸರ್ಕಾರದ ವತಿಯಿಂದ ಈ ಕೆಲಸ ಆಗಬೇಕು. ರಾಜ್ಯದ ಎಲ್ಲ ಕಾಲೇಜು, ವಿಶ್ವವಿದ್ಯಾಲಯಗಳಿಗೆ, ಎಲ್ಲ ಗ್ರಂಥಾಲಯಗಳಿಗೆ ಆ ಕೃತಿಗಳು ಹೋಗಿ ಜನರಿಗೆ ಈ ವಿಚಾರಗಳು ಪರ್ಕ್ಯುಲೇಟ್ ಆಗಬೇಕು ಅಂತಕ್ಕಂಥದ್ದು ನನ್ನ ಆಸೆ.
ಸ್ನೇಹಿತರೆ, ಪ್ರಾಚೀನ ಕಾಲದಿಂದ ಈ ಮರ ಗಿಡಗಳು ಪ್ರಕೃತಿಗೆ ಬಹಳ ಮಹತ್ವ ಇದೆ. ಆದರೆ ದುರದೃಷ್ಟವಶಾತ್ ನಾವು ಅರ್ಥ ಮಾಡ್ಕೊಳ್ಳೋಕ್ಕೆ ಫೇಲ್ ಆಗಿದ್ವಿ. ನಿಮಗೊಂದು ಸಣ್ಣ ಇನ್ಸಿಡೆಂಟ್ ಹೇಳ್ತೀನಿ. ನಾನು ಮಿಡ್ಲಿ ಸ್ಕೂಲ್ನಲ್ಲಿದ್ದಾಗ ನಮಗೊಂದು ಪಾಠ ಇತ್ತು. ಅಶೋಕ ಸಾಲು ಸಾಲಾಗಿ ಮರಗಳನ್ನು ನೆಟ್ಟಿಸಿದ. ಆವಾಗ ನಮ್ಮೂರದ ರಸ್ತೆ ಬದಿಯಲ್ಲಿರ್ತಕ್ಕಂಥ ಮರಗಳನ್ನು ನೋಡಿ ನಾವು ಹುಡುಗರಾಗಿ ಹೌದು ಇವೆಲ್ಲ ಅಶೋಕನ್ ನೆಟ್ಟಿಸಿರೋದು ಅಂತ ಅಂದ್ಕೊಳ್ತಾ ಇದ್ವಿ. ನಾವು ಮಿಡ್ಲಿ ಸ್ಕೂಲ್ ಮುಗಿಸಿ ಹೈಸ್ಕೂಲ್ಗೆ ಬಂದ್ವಿ, ಅದೇ ಪಾಠ ರೀ, ಅಶೋಕ ಸಾಲು ಸಾಲಾಗಿ ಮರಗಳನ್ನು ನೆಟ್ಟಿಸಿದ. ಆಗ ನಮಗೆ ಅರ್ಥ ಆಗಿದ್ದೇನೆಂದರೆ, ಅಶೋಕ ಕಳಿಂಗ ಯುದ್ಧ ಮಾಡಿದ, ಕಣ್ಣಾರೆ ರಕ್ತಪಾತನ ಕಂಡ, ಇನ್ನು ಮುಂದಕ್ಕೆ ಯುದ್ಧ ಮಾಡೋದು ಬೇಡ ಅಂತ ತೀರ್ಮಾನ ಮಾಡಿದ, ಒಳ್ಳೆ ಕೆಲಸಗಳನ್ನು ಮಾಡಬೇಕು ಅಂದ. ಆ ಒಳ್ಳೆ ಕೆಲಸಗಳಲ್ಲಿ ರಸ್ತೆ ಮಾಡೋದು, ಬಾವಿ ತೋಡೋದು, ಮರ ನೆಡೋದು, ಅನ್ನಕ್ಷತ್ರಗಳನ್ನು ಕಟ್ಟಿಸೋದು ಅನ್ನೋದು ಬಂತು. BAಗೆ ಬಂದರೆ ಆಳದ್ದು ಅದೇ ಸೆಂಟೆನ್ಸ್, ಅಶೋಕ ಸಾಲು ಸಾಲಾಗಿ ಮರಗಳನ್ನು ನೆಟ್ಟಿಸಿದ. ಅರೆ ಈಗ ಯಾಕೆ ಈ ಹಂತದಲ್ಲಿ ಅಂತಂತ ನಾವು ಯೋಚನೆ ಮಾಡಿ ನೋಡಿದಾಗ ಆಗ ನಮ್ಗೆ ಅರ್ಥ ಆಯಿತು, ಅಶೋಕ ಯುದ್ಧ ಮಾಡೋದಿಲ್ಲ ಅಂತ ತೀರ್ಮಾನ ಮಾಡಿದ್ಮೇಲೆ ಅವನಿಗೆ ಸೈನ್ಯ ಯಾಕೆ ಬೇಕು? ಸೈನ್ಯ ಬೇಡ. ಸೈನ್ಯ ಬೇಡ ಅಂದಮೇಲೆ ಜನರ ಮೇಲೆ ಕಂದಾಯ ಯಾಕೆ ಹಾಕಬೇಕು? ಬೇಕಾಗಿಲ್ಲ. ಜನರ ಮೇಲೆ ಕಂದಾಯ ಹಾಕದೇ ಇದ್ರೆ ರಾಜ್ಯದ ಬೊಕ್ಕಸನ್ನು ತುಂಬೋದು ಹೆಂಗೆ? ರಾಜ್ಯ ಆಡಳಿತವನ್ನು ಮುನ್ನಡೆಸೋದು ಹೆಂಗೆ? ಆಗ ಅಶೋಕ ಯೋಚನೆ ಮಾಡಿದಂತೆ, ಇಲ್ಲ, ನಾವು ಮರಗಳನ್ನು ನೆಟ್ಟಿಸಿದರೆ, ಹೊಂಗೆ ಮರ, ಬೇವಿನ ಮರ, ನೇರಳೆ ಮರ, ಮಾವಿನ ಮರ, ಹಿಪ್ಪೆ ಮರ, ಇಂಥ ಹುಣಸೆ ಮರ, ಇಂಥ ಮರಗಳನ್ನು ನೆಟ್ಟಿಸಿದ್ರೆ ಒಂದೊಂದು ವರ್ಷಕ್ಕೆ ಒಂದು ಮರದಿಂದ 10 ರೂಪಾಯಿ ಬಂದರೆ ಈ ದೇಶದಲ್ಲಿ ಎಷ್ಟು ಕೋಟಿ ಮರಗಳನ್ನು ನಾವು ನೆಟ್ಟಿ ಎಷ್ಟು ಕೋಟಿ ಬೊಕ್ಕಸಕ್ಕೆ ತುಂಬಿಸ್ಬೋದು ನೋಡಿ. ಇದು ನಮ್ಗೆ ಅರ್ಥನೇ ಆಗ. ಎಮ್ಮೆಗೆ ಹೋದರೂ ಅದೇ ಸೆಂಟೆನ್ಸ್ ರೀ, ಅಶೋಕ ಸಾಲು ಸಾಲಾಗಿ ಮರಗಳನ್ನು ನೆಟ್ಟಿಸಿದ. ಆಗ ನಮಗೆ ಯೋಚನೆ ಆಗಿದ್ದೇನು ಅಂತಂದರೆ, ಆರ್ಮಿನ ಡಿಸ್ಬ್ಯಾಂಡ್ ಮಾಡಿಬಿಟ್ಟ ಅಶೋಕ, ಯುದ್ಧ ಬೇಡ ಅಂತ. ಡಿಸ್ಬ್ಯಾಂಡೆಡ್ ಆರ್ಮಿ ಬೇರೆ ಕೆಲಸ ಗೊತ್ತಿಲ್ಲ, ಬದುಕಬೇಕಲ್ಲ ಅವರು. ಅವ್ರನ್ನ ಹಂಗೆ ಬಿಟ್ಟರೆ ಸಮಾಜದಲ್ಲಿ ದರೋಡೆಕೋರರಾಗ್ತಾರೆ, ಕಳ್ಳರು ಕಾಕರಾಗ್ತಾರೆ. ಅದನ್ನು ತಪ್ಪಿಸಬೇಕು ಅಂದರೆ ಅವ್ರೊಂದು ಕೆಲಸ ಕೊಡಬೇಕಾಗಿದೆ. ಆ ಉತ್ತಮವಾದ ಕೆಲಸ ಯಾವುದು ಅಂತಂದರೆ, ಅವ್ರ ಕೈಯಲ್ಲಿ ಸಾಧ್ಯವಾದಂಥ ಯಾವುದು ಅಂದರೆ, ಸಮಾಜಕ್ಕೆ ದೇಶಕ್ಕೆ ಒಳಿತಾಗೋ ಕೆಲಸ ಅಂತಂದರೆ ಮರಗಳನ್ನು ನೆಟ್ಟಿಸೋದು. ಇವತ್ತು 21ನೇ ಶತಮಾನದಲ್ಲಿ ನಾವು ನಿಂತು ನೋಡಿದಾಗ it is not just that.
ಗ್ಲೋಬಲ್ ವಾರ್ಮಿಂಗ್ನ ಈ ಸಂದರ್ಭದಲ್ಲಿ ಈ ಮರಗಿಡಗಳು ಎನ್ವೈರ್ನ್ಮೆಂಟಲ್ ಪ್ರೊಟೆಕ್ಷನ್ ದೃಷ್ಟಿಯಿಂದ ಎಷ್ಟು ಮಹತ್ವವಾದದ್ದು ಅಂತಕ್ಕಂಥದ್ದು ಇವತ್ತು ನಾವು ಯೋಚನೆ ಮಾಡಬೇಕು. ಹಾಗಾಗಿ ಈ ಪ್ರಕೃತಿಯನ್ನು ಕಾಪಾಡ್ತಕ್ಕಂಥದ್ದು, ಅದರ ಬಗ್ಗೆ ಕಾಳಜಿ ವಹಿಸ್ತಕ್ಕಂಥದ್ದು, ಅದನ್ನು ಉಳಿಸ್ತಕ್ಕಂಥದ್ದು, ಅದನ್ನು ರಕ್ಷಿಸ್ತಕ್ಕಂಥದ್ದು, ಅದನ್ನು ಮತ್ತಷ್ಟು ಬೆಳೆಸ್ತಕ್ಕಂಥದ್ದು ಅನೇಕ ರೀತಿಯಲ್ಲಿ ಈ ಸಮಾಜಕ್ಕೆ, ಈ ಮನುಕುಲಕ್ಕೆ ಅನುಕೂಲ ಇದೆ ಅಂತಕ್ಕಂಥ ಸತ್ಯನ ನಾವು ಅರ್ಥ ಮಾಡ್ಕೋಬೇಕಾಗಿದೆ. ಆ ದಿಕ್ಕಿನಲ್ಲಿ ಜನರೇಷನ್ಸ್ ನೆನಪಿಸ್ಕೊಳ್ತಕ್ಕಂಥ, ಜನರೇಷನ್ಸ್ ಉಪಯೋಗ ಆಗ್ತಕ್ಕಂಥ ಕೆಲಸ ಶ್ರೀಯುತ ಎಲ್ಲಪ್ಪರೆಡ್ಡಿಯವರು ಮಾಡ್ತಾ ಇದ್ದಾರೆ, ಮಾಡಿದ್ದಾರೆ. ಅವರಿಗೆ ನನ್ನ ಕೃತಿ. ಈ ಕೃತಿಯಲ್ಲಿ ಒಂದು ಕಡೆ ಅವ್ರು ಹೇಳ್ತಾರೆ, ಒಂದು ಮಾತು ಹೇಳ್ತಾರೆ, ಈ ಎಲ್ಲ ಲೇಖನಗಳು ನಾನು ಪ್ರಧಾನವಾಗಿ ಬರೆದಿದ್ದು ರೈತರ ಹಿತದೃಷ್ಟಿಯಿಂದ. ನಿಜ, ಅವರಲ್ಲಿ ಅನೇಕ ಪ್ರಸ್ತಾಪಗಳು ಮಾಡ್ತಾರೆ. ಅದು ಗುಂಡು ತೋಪ ಆಗ್ಬೋದು, ಮಲ್ಟಿ ಕ್ರಾಪ್ ಸಿಸ್ಟಮ್ ಆಗ್ಬೋದು, ರೊಟೇಷನ್ ಆಫ್ ಕ್ರಾಪ್ಸ್ ಆಗ್ಬೋದು, ಈ ರೀತಿ ಅನೇಕ ವಿಚಾರಗಳನ್ನು ಅಲ್ಲಿ ಪ್ರಸ್ತಾಪ ಮಾಡಿದ್ದಾರೆ. ನಾನು ಕೂಡ ಒಂದು ಮಧ್ಯಮ ವರ್ಗದ ರೈತ ಕುಟುಂಬದಿಂದ ಬಂದಿರೋದ್ರಿಂದ ನನಗೆ ಆ ಎಲ್ಲ ವಿಚಾರಗಳ ಮಹತ್ವ ಚೆನ್ನಾಗಿ ಅರ್ತಿದೆ. ಅದನ್ನು ಕಳ್ಕೊಂಡು ನಾವು ಎಷ್ಟು ದಿವಾಳಿ ಆಗಿದ್ದೀವಿ ಅಂತಕ್ಕಂಥದ್ದು ನನಗೆ ಚೆನ್ನಾಗಿ ಜ್ಞಾಪಕ. ಈ ವಿಚಾರದಲ್ಲಿ ನಾನೊಂದು ಎರಡು ಮೂರು ಮಾತ್ರ ನಿಮಗೆ ವಿಚಾರಗಳನ್ನು ಹೇಳಬೇಕು. ಈ ದೇಶಕ್ಕೆ ಸ್ವಾತಂತ್ರ್ಯ ಬಂದಾಗ 1947ರಲ್ಲಿ ಈ ದೇಶದ ರೈತರು ಸ್ವಾವಲಂಬಿಗಳಾಗಿ ಸ್ವಾಭಿಮಾನದಿಂದ ಬದುಕ್ತಾ ಇದ್ರು. 10 ಜನಕ್ಕೆ ಕೆಲಸ ಕೊಡ್ತಿದ್ರು, 10 ಜನಕ್ಕೆ ಊಟ ಕೊಡ್ತಿದ್ರು. ನಮ್ದೇನು ನೂರಾರು ಎಕರೆ ಇರ್ತಕ್ಕಂಥ ಜಮೀನಲ್ಲ, ದೊಡ್ಡ ಶ್ರೀಮಂತರ ಕುಟುಂಬ ನಮ್ದಲ್ಲ. ನಾನು ಆಗಲೇ ಹೇಳ್ದಂಗೆ ನಮ್ಮದು ಮಧ್ಯಮ ವರ್ಗದ ರೈತ ಕುಟುಂಬ. ಇರ್ತಕ್ಕಂಥ ಸ್ವಲ್ಪ ಜಮೀನಾದರೂ ಕೂಡ ನಮ್ಮ ಮನೆಯವರು, ನಮ್ಮ ತಂದೆ ತಾಯಿ ಪ್ರತಿ ದಿವಸ 10 ಜನ ಆಳಿಗೆ ಕೆಲಸ ಕೊಡ್ತಿದ್ರು, 10 ಆಳಿಗೆ ಊಟ ಬಡಿಸ್ತಿದ್ರು. ಇಡೀ ವರ್ಷ ನಾವು ತಿನ್ನೋದಕ್ಕೆ ಏನು ದಾರಿದ್ರ್ಯ ಇರಲಿಲ್ಲ. ನಮ್ಮ ಮನೆ ಬಂದ ನೆಂಟರಿಗೆ ಯಾರಿಗೂ ಕೂಡ ನಾವು ಊಟ ಕೊಟ್ಟದೆ ಕಳಿಸ್ತಿರ್ಲಿಲ್ಲ. ಆದರೆ ಇವತ್ತು ನಾವು ಅಕ್ಕಿ ಕೊಂಡ್ಕೊಳ್ತಾ ಇದ್ದೀವಿ, ಬೇಳೆ ಕೊಂಡ್ಕೊಳ್ತಾ ಇದ್ದೀವಿ, ಮನೆಗೆ ಬೇಕಾದ ಪ್ರತಿಯೊಂದು ಕೊಂಡ್ಕೊಳ್ತಾ ಇದ್ದೀವಿ. ಯಾಕೆಂತಂದರೆ ಇವತ್ತು ಕೃಷಿ ಬಿಕ್ಕಟ್ಟಿಗೆ ಸಿಕ್ಕಿದೆ. ಈ ಬಿಕ್ಕಟ್ಟು ಕೇವಲ ಒಂದು ಪಾರ್ಟನ್ನು ಎಲ್ಲಪ್ಪರೆಡ್ಡಿಯವರು ಇಲ್ಲಿ ಪ್ರಸ್ತಾಪ ಮಾಡಿದ್ದಾರೆ. ಆದರೆ ಬೇರೆ ಅನೇಕ ವಿಚಾರಗಳ ಬಗ್ಗೆನೂ ನಾವು ಗಮನ ಹರಿಸ್ಬೇಕು. ನಾನೊಂದು ಜಡ್ಮೆಂಟ್ನಲ್ಲೇ ಇದನ್ನು ಬರೀಬೇಕಾಗಿ ಬಂತು. Unscientific application of scientific achievements is the root cause for present agriculture crisis.
ಅದನ್ನು ಸರಳವಾಗಿ ನಿಮ್ಗೆ ಹೇಳೋದು ಅಂತಂದರೆ, ನಾನು ಚಿಕ್ಕ ಹುಡುಗನಾಗಿದ್ದಾಗ ನಮ್ಮೂರಿನ ಎಲ್ಲ ಬಾವಿಗಳು 20ರಿಂದ 30 ಅಡಿ ಆಳ ಅಷ್ಟೇ, ಅದಕ್ಕಿಂತ ಜಾಸ್ತಿ ಇಲ್ಲ. 20 ಅಡಿ ಆಳ ಬಾವಿ ತೆಗೆದ್ರೆ ನೀರು ಸಿಕ್ತಿತ್ತು, ಒಂದು ಕಪಲೆ ಒಡೆಯುವಷ್ಟು ನೀರು ಸಿಕ್ತಿತ್ತು. ಆದ್ರೆ ಬಾವಿ ಹತ್ರ 3-4 ಎಕರೆ ಜಮೀನನ್ನು ನಾವು ಸಾಗು ಮಾಡ್ತಿದ್ವಿ. ನಮ್ಮ ಮನೆಗೆ ಬೇಕಾದಂಥ ಆಹಾರ ಧಾನ್ಯನ ನಾವು ಉತ್ಪಾದನೆ ಮಾಡ್ಕೊಳ್ತಿದ್ವಿ. ಆಮೇಲೆ ಪಂಪ್ ಸೆಟ್ಗಳು ಬಂದವು. ಈ ಪಂಪ್ ಸೆಟ್ಗಳು ಅಳವಡಿಸಿದ ಮೇಲೆ ಬಾವಿ ಆಳ 20ರಿಂದ 30 ಇದ್ದಿದ್ದು 70-80 ಅಡಿ ಆಳಕ್ಕೋಯ್ತು. ಈ ಬಾವಿಗಳೆಲ್ಲ ಒಣಗೋದು. ಆಮೇಲೆ ಸರ್ಫೇಸ್ ಬೋರ್ ಬಂತು, 150-200 ಅಡಿ ಪ್ರಾರಂಭ ಮಾಡಿದರು. ಈ 70-80 ಅಡಿ ಬಾವಿ ಎಲ್ಲ ಒಣಗೋದು. ನಾನು ಇಲ್ಲಿ 200 ಅಡಿ ಹಾಕಿದರೆ ಪಕ್ಕದಲ್ಲಿ 500 ಅಡಿ ಹಾಕಿದ, ಇವು ಒಣಗೋದು. 500ನಲ್ಲಿ 1000. ಇವತ್ತು ಕೋಲಾರ ಜಿಲ್ಲೆಯಲ್ಲಿ 2000 ಅಡಿಗಳಿಗಿಂತ ಆಳದಲ್ಲಿ ನೀರು ಸಿಗ್ತಾ ಇಲ್ಲ. ಇದನ್ನೇನಂತೀರ? ಅನ್ಸೈಂಟಿಫಿಕ್ ಅಪ್ಲಿಕೇಶನ್ ಆಫ್ ಸೈಂಟಿಫಿಕ್ ಅಚೀವ್ಮೆಂಟ್ಸಾ? ಹೌದಾ ಅಲ್ವಾ? ಇದರ ಪರಿಣಾಮವಾಗಿ ನೀರು ಇಷ್ಟು ಪಾತಾಳಕ್ಕೆ ಹೋಗಿದೆ. ಈ ಪಾತಾಳದಲ್ಲೂ ಸಿಗ್ತಕ್ಕಂಥ ನೀರು ಶುದ್ಧವಾದಂಥ ನೀರಲ್ಲ, fluorescent content water, poisonous water. ಹಾಗಾಗಿ ನಾವು ಕುಡಿತಾ ಇರೋದು ಪಾಯ್ಸನಸ್ ವಾಟರು, ನಾವು ಬೆಳೀತಾ ಇರ್ತಕ್ಕಂಥದ್ದು ಪಾಯ್ಸನಸ್ ಫುಡ್ಡು, ನಾವು ಕರೀತಾ ಇರ್ತಕ್ಕಂಥ ಹಾಲು ಪಾಯ್ಸನಸ್ ಹಾಲು. ಈ ಥರದ ಒಂದು ಸಂದರ್ಭ ಬಂದಿದೆ. ಇದರ ಬಗ್ಗೆನೂ ನಾವು ಯೋಚನೆ ಮಾಡಬೇಕಾಗಿದೆ. ವಿಜ್ಞಾನ ಬೇಡ ಅಂತ ನನ್ನ ವಾದ ಅಲ್ಲ. ವಿಜ್ಞಾನದ ಸಾಧನೆಗಳನ್ನು ನಾವು ಯಾರೂ ತಡೆಯೋಕ್ಕೆ ಸಾಧ್ಯನೂ ಇಲ್ಲ. ಆದರೆ ವಿಜ್ಞಾನ ಸಾಧನೆಗಳನ್ನು ನಿಯಂತ್ರಣದಲ್ಲಿಟ್ಟು ರೆಗ್ಯುಲೇಟ್ ಮಾಡೋದಕ್ಕೆ ಸಾಧ್ಯ ಇದೆ. ಅದರ ಬಗ್ಗೆ ನಾವು ಚಿಂತನೆ ಕೊಡಲಿಲ್ಲ. ಹಾಗಾಗಿನೇ ಇವತ್ತು ಕೃಷಿನಲ್ಲಿ there is a penetration of capitalism under the Indian agriculture. ಬಂಡವಾಳ ಇಲ್ಲದೆ ನಾವು ಕೃಷಿ ಮಾಡ್ತಿದ್ವಿ, ಇವತ್ತು ಬಂಡವಾಳ ಇಲ್ಲದೆ ಕೃಷಿ ಮಾಡೋಕ್ಕಾಗಲ್ಲ. ಉಳುಮೆ ಮಾಡಬೇಕಾದ್ರೆ ಟ್ರ್ಯಾಕ್ಟರ್ ಬೇಕು, ಗೊಬ್ಬರ ಹೊಡೆಯಬೇಕಾದ್ರೆ ಟ್ರ್ಯಾಕ್ಟರ್ ಬೇಕು, ಬೀಜ ಬೇಕು ಅಂದರೆ ಮಾರ್ಕೆಟ್ನಲ್ಲಿ ತರಬೇಕು, ಕಳೆನಾಶಕ ಕೀಟನಾಶಕ ಮಾರ್ಕೆಟ್ನಲ್ಲಿ ತರಬೇಕು, ಎಲೆಕ್ಟ್ರಿಸಿಟಿ ಮಾರ್ಕೆಟ್ನಲ್ಲಿ ಕೊಂಡ್ಕೋಬೇಕು, ಪೆಟ್ರೋಲ್ ಡೀಸೆಲ್ ಮಾರ್ಕೆಟ್ನಲ್ಲಿ ಕೊಂಡ್ಕೋಬೇಕು, ಆಳನ್ನು ಮಾರ್ಕೆಟ್ನಲ್ಲಿ ಕೊಂಡ್ಕೋಬೇಕು.
ಇವೆಲ್ಲವನ್ನು ಬಳಕೆ ಮಾಡಿ ನಾವು ಬೆಳೆದರೆ ನಿಜ 10 ಕ್ವಿಂಟಾಲ್ ಭತ್ತ ಬೆಳೀತಕ್ಕಂಥ ಜಾಗದಲ್ಲಿ ಇವತ್ತು 40 ಕ್ವಿಂಟಾಲ್ ನಾವು ಬೆಳೀಬೋದು. ಆದರೆ ಖರ್ಚು ಎಷ್ಟಾಗಿರುತ್ತೆ ಅಂದರೆ 42 ಕ್ವಿಂಟಾಲ್. ಉತ್ಪಾದನೆ 40 ಕ್ವಿಂಟಾಲು, ಖರ್ಚು 42, 43 ಕ್ವಿಂಟಾಲ್. ಹಾಗಾಗಿನೇ ಇವತ್ತು ಕೃಷಿ ವಿಸ್ತರಣೆ ಆಗ್ತಾ ಇಲ್ಲ, ಕಡಿಮೆ ಆಗ್ತಾ ಇದೆ. ನಾನೊಂದು 6 ತಿಂಗಳ ಹಿಂದೆ ಚಿಕ್ಕಮಗಳೂರು, ಶಿವಮೊಗ್ಗ, ಕೊಡಗು, ದಕ್ಷಿಣ ಕನ್ನಡ ಪ್ರದೇಶದಲ್ಲಿ ಪ್ರವಾಸ ಮಾಡಿದ್ದೆ. 90% ವೆಟ್ಲ್ಯಾಂಡ್ಸ್ ಆರ್ ಫ್ಯಾಲೋ, ಮಾಡ್ತಾ ಇಲ್ಲ, ಕೃಷಿ ಮಾಡ್ತಾ ಇಲ್ಲ. ಯಾಕೆ ಅಂತಂದರೆ ಸರ್, ನಮಗೆ ಈ ಉತ್ಪಾದನೆಗಿಂತ ಖರ್ಚು ಜಾಸ್ತಿ ಆಗ್ತಾ ಇದೆ, ನಾವು ಹೆಂಗೆ ಇದನ್ನು ಉತ್ಪಾದನೆ ಮಾಡಿ ನಾವೇನು ತಿನ್ನೋದು, ಆದ್ದರಿಂದ ಮಾರ್ಕೆಟ್ನಲ್ಲಿ ಕೊಂಡ್ಕೊಳ್ಳೋಣ ಈ ಕೃಷಿ ಮಾಡೋದಕ್ಕಿಂತ. ನಮ್ಮೂರು ಕೆರೆ ಕೆಳಗಡೆ ಸ್ನೇಹಿತರೆ 1,000 ಎಕರೆ ಜಮೀನನ್ನ ಅಚ್ಚುಕಟ್ಟಿರೋದು. More than 900 acres of land is fallow today. ಹುತ್ತುಗಳು ಬೆಳೆದೋಗಿದೆ, ಮುಳ್ಳು ಗಿಡಗಳು ಬೆಳೆದೋಗಿದೆ. ಇದಕ್ಕೆ ಕಾರಣ ಕೃಷಿ ಬಿಕ್ಕಟ್ಟು. ಹಾಗಾಗಿ ಪರಿಸರ ಒಂದು ಭಾಗ ಆದರೆ, ವಿಜ್ಞಾನದ ದುರ್ಬಳಕೆ ಇನ್ನೊಂದಕ್ಕಾದರೆ, ಸರ್ಕಾರದ ನೀತಿಗಳು ಮತ್ತೊಂದು ಕಡೆ ಈ ಕೃಷಿ ಬಿಕ್ಕಟ್ಟಿಗೆ ಇವತ್ತು ಕಾರಣ ಆಗಿದೆ. ಈ ಕೃಷಿ ಬಿಕ್ಕಟ್ಟು ಒಂದೇ ಅಲ್ಲ, ಇವತ್ತು ನಾವು ಎದುರಿಸ್ತಾ ಇರ್ತಕ್ಕಂಥ ಅನೇಕ ಬಿಕ್ಕಟ್ಟುಗಳ ಹಿಂದೆ ಈ ಎಲ್ಲವೂ ಇದೆ ಅಂತಕ್ಕಂಥ ಸತ್ಯನ ನಾವು. ಹಾಗಾಗಿ ನಮಗೆ ಯಲ್ಲಪ್ಪ ರೆಡ್ಡಿ ಅಂತವರು, ನಾಗೇಶ್ ಹೆಗ್ಗಡೆ ಅಂತವರು ನಮಗೆ ಬಹಳ ಪ್ರಸ್ತುತ ಆಗ್ತಾರೆ. ಹಿಂದೆಂದಿಗಿಂತ ಇವತ್ತು ಹೆಚ್ಚು ಪ್ರಸ್ತುತ ಆಗ್ತಾರೆ. ಈ ಪ್ರಸ್ತುತ ಅನ್ನೋ ಸಂದರ್ಭದಲ್ಲೇ ನಾನು ನನ್ನ ಆಳವಾದಂಥ ನನ್ನನ್ನು ಮುಟ್ಟಿರ್ತಕ್ಕಂಥ ಒಂದು ಪ್ರಶ್ನೆ ಇದೆ. ಒಂದು ಕಡೆ ಜನ ಇದ್ದಾರೆ, ಇನ್ನೊಂದು ಕಡೆ ಪರಿಸರ ಇದೆ. ಜನರಿಗೆ ಅನ್ನನೂ ಬೇಕು, ಅವರು ಬದುಕಲು ಬೇಕು. ಇನ್ನೊಂದು ಕಡೆ ಪರಿಸರವನ್ನು ನಾವು ಉಳಿಸ್ಕೋಬೇಕು. ಇವೆರಡನ್ನೂ ಬ್ಯಾಲೆನ್ಸ್ ಮಾಡ್ತಕ್ಕಂಥ ರೀತಿಯಲ್ಲಿ ನಾವು ದಾರಿಯನ್ನು ಕಂಡುಕೋಬೇಕಾಗ್ತದೆ. ನಾನು ಇತ್ತೀಚೆಗೆ ಒಂದು ಲೇಖನವನ್ನು ಬರೀತಾ ಅದರಲ್ಲಿ ನಾನು ನೋಡಿದೆ, ತಲಕಾವೇರಿಯಲ್ಲಿ ಕಾವೇರಿ ನದಿ ಹುಟ್ಟು ಈ ನದಿ ತಮಿಳುನಾಡಿನಲ್ಲಿ ಸಮುದ್ರ ಸೇರುತ್ತೆ. 800 ಮೈಲಿ ಇದರ ಉದ್ದ, 4 ರಾಜ್ಯಗಳು ಇದರಲ್ಲಿ ಬರ್ತವೆ. ಕಳೆದ 150 ವರ್ಷಗಳಿಂದ ಈ ಸಂಘರ್ಷ ಈ ನೀರಿಗಾಗಿ, ಕಾವೇರಿ ನೀರಿಗಾಗಿ ನಮ್ಮ ಮುಂದೆ ನಡೀತಾ ಇದೆ. ಹೈಕೋರ್ಟಿನ ತೀರ್ಪುಗಳು, ಸುಪ್ರೀಂ ಕೋರ್ಟ್ನ ತೀರ್ಪುಗಳು, ಟ್ರಿಬ್ಯುನಲ್ಸಿನ ತೀರ್ಪುಗಳು ಈ ಸಮಸ್ಯೆಯನ್ನು ಪರಿಹಾರ ಕೊಂಡ್ಕೊಳ್ಳೋಕೆ ಸಾಧ್ಯ ಆಗಿಲ್ಲ.
ಸರ್ಕಾರಗಳ ಜೊತೆ ನಡೆದಂಥ ಮಾತುಕತೆಗಳು ಫೇಲ್ ಆಗಿವೆ. ಜನಪ್ರತಿನಿಧಿಗಳು ಮಾಡಿರ್ತಕ್ಕಂಥ ಪ್ರಯತ್ನಗಳು ಸರಿಯಾಗಿದ್ದಾರೆ. ಇವೆಲ್ಲ ನೋಡಿದಾಗ ಇದಕ್ಕೆ ಪರಿಹಾರ ಏನು ಅಂತ ನಾವು ಯೋಚನೆ ಮಾಡಿದಾಗ ನಾವು ಇನ್ನೊಂದು ಆ್ಯಂಗಲ್ ನೋಡೋಕ್ಕೆ ಸಾಧ್ಯನೇ ಆಗಿಲ್ಲ. ಅದೇನು ಅಂತಂದರೆ, ಕನ್ನಂಬ KRSನಲ್ಲಿರ್ತಕ್ಕಂಥ ನೀರನ್ನು ನಾವು ವೈಜ್ಞಾನಿಕವಾಗಿ ಡ್ರಿಪ್ ಇರಿಗೇಷನ್ ಅಂತ ಬಳಸೋದಕ್ಕೆ ಸಾಧ್ಯ ಆದರೆ KRSನ ಇವತ್ತಿನ ಅಚ್ಚುಕಟ್ಟಿನ 3ರಷ್ಟು ನಾವು ಸಾಗು ಮಾಡೋಕ್ಕೆ ಸಾಧ್ಯ ಇದೆ. ಕರ್ನಾಟಕದವರು ಇದನ್ನು ಯೋಚನೆ ಮಾಡ್ತಾ ಇಲ್ಲ, ತಮಿಳ್ನಾಡಿನವರು ಇದನ್ನು ಯೋಚನೆ ಮಾಡ್ತಾ ಇಲ್ಲ. ದಿನ ಬೆಳಗಾದರೆ ತಿಕ್ಕಾಟ, ಜಗಳ. ವೈಜ್ಞಾನಿಕ ಬಳಕೆಯ ಜೊತೆಗೆ ಇವತ್ತು ನೀರಿನ ರೀಸೈಕ್ಲಿಂಗ್, ಮರುಬಳಕೆಯ ಬಗ್ಗೆ ನಾವು ಯೋಚನೆ ಮಾಡ್ತಾ ಇಲ್ಲ. ಮಳೆಯಿಂದ ಬರ್ತಕ್ಕಂಥ ನೀರನ್ನು ಸಂಗ್ರಹ ಮಾಡಿ ಅದನ್ನು ಬಳಕೆ ಮಾಡ್ತಾರೆ, ರೈನ್ ಹಾರ್ವೆಸ್ಟಿಂಗ್, ಅದ್ರ ಬಗ್ಗೆ ನಾವು ಯೋಚನೆ ಮಾಡ್ತಾ ಇಲ್ಲ. ನಮ್ಮ ಕೋಲಾರ ಜಿಲ್ಲೆಯಲ್ಲಿ ಒಂದು ವರ್ಷಕ್ಕೆ 600ರಿಂದ 700 ಮಿಲಿಮೀಟರ್ ಮಳೆ ಬೀರ್ತಕ್ಕಂಥದ್ದು. ಆದರೆ ಅನೇಕ ಶತಮಾನಗಳಿಂದ ನಾವು ಬದುಕಿಲ್ವಲ್ಲೇ? ಹೆಂಗೆ ಬದುಕಿದ್ವಿ? ನಮ್ಮ ಹಿರಿಯರು ಯೋಚನೆ ಮಾಡಿದ್ರು. ಏನು ಅಂತಂದರೆ, ಊರಿಗೊಂದು ಕೆರೆ ಕಟ್ಟಿದ್ರು. ಅನ್ಡಿವೈಡೆಡ್ ಕೋಲಾರ, ಚಿಕ್ಕಬಳ್ಳಾಪುರ ಮತ್ತು ಕೋಲಾರ ಅಂತಕ್ಕಂಥ ಈ ಪ್ರದೇಶದಲ್ಲಿ 5200 ಕೆರೆಗಳಿವೆ. ಕೆರೆಗಳು ಮಾತ್ರ ಅಲ್ಲ, ಕುಂಟೆಗಳಿವೆ. ನಮ್ಮ ಕುಟುಂಬಕ್ಕೆ 2 ಕುಂಟೆ ಇದೆ. ಅವೆರಡೂ ನಮ್ಮ ತಂದೆ ಗೌರ್ಮೆಂಟ್ ಆ್ಯಕ್ಷನ್ನಲ್ಲಿ ಕೊಂಡ್ಕೊಂಡಿರೋದು. ಒಂದು ಕುಂಟೆ 350 ರೂಪಾಯಿ, ಇನ್ನೊಂದು ಕುಂಟೆ 250 ರೂಪಾಯಿ. ಈ ರೀತಿ ಕುಂಟೆಗಳು, ಕೆರೆಗಳನ್ನು ಕಟ್ಟಿ ನೀರನ್ನು ಸಂಗ್ರಹ ಮಾಡಿ ನಾವು ಕೃಷಿಗೆ ಬಳಸ್ತಿದ್ವಿ, ದನಗಳಿಗೆ ಬಳಸ್ತಿದ್ವಿ, ಜನರು ಬಳಸ್ತಿದ್ರು, ನೆಮ್ಮದಿಯಾಗಿ ನಮ್ಮ ಜೀವನ ಸಾಗ್ತಾ ಇತ್ತು. ಆದರೆ ಪರಿಸ್ಥಿತಿ ನಾವು ಈ ದಿಕ್ಕಿನಲ್ಲಿ ಯೋಚನೆ ಮಾಡಬೇಕು. ವೆದರ್ ಇಂಡಸ್ಟ್ರಿ ಆಗ್ಬೋದು, ಅಗ್ರಿಕಲ್ಚರ್ ಆಗ್ಬೋದು, ನಗರಗಳು ಕಟ್ಟುವಂಥ ವಿಚಾರ ಆಗ್ಬೋದು, ರಸ್ತೆಗಳ ನಿರ್ಮಾಣ ಆಗ್ಬೋದು, ನೀವು ಯಾವುದೇ ತಗೊಳ್ಳಿ, ನಾವು ಇದರಲ್ಲಿ ಒಂದು ಕಡೆ ಮನುಷ್ಯರೂ ಬದುಕಬೇಕಾಗಿದೆ, ಇನ್ನೊಂದು ಕಡೆ ಪರಿಸರ ಮತ್ತು ಈ ನೈಸರ್ಗಿಕ ಸಂಪತ್ತನ್ನು ನಾವು ಸಂರಕ್ಷಿಸ್ಕೋಬೇಕಾಗಿದೆ. ಇವೆರಡರ ಮಧ್ಯೆ ಒಂದು ಬ್ಯಾಲೆನ್ಸ್ ಅಪ್ರೋಚ್ ನಮಗೆ ಬೇಕಾಗಿದೆ. ಆ ಬ್ಯಾಲೆನ್ಸ್ ಅಪ್ರೋಚು ಇವತ್ತು ಕಾಣಿಸ್ತಾ ಇಲ್ಲ. ಪರಿಸರ ವಿಜ್ಞಾನಿಗಳು, ನೀರಿನ ತಜ್ಞರು, ಎನ್ವೈರ್ನ್ಮೆಂಟಲಿಸ್ಟು, ಕೃಷಿ ತಜ್ಞರು, ಇವರೆಲ್ಲರೂ ಸೇರಿ ಇವತ್ತು ನಾವು ಬದುಕಬೇಕು, ಪರಿಸರನ ಸಂರಕ್ಷಿಸ್ಕೋಬೇಕು ಅನ್ನತಕ್ಕಂಥ ಒಂದು ದಾರಿಯನ್ನು ಕಂಡುಕೊಳ್ತಕ್ಕಂಥ ಒಂದು ದೊಡ್ಡ ಕೆಲಸ ಇವತ್ತಾಗಬೇಕಾಗಿದೆ.
ಆ ದಿಕ್ಕಿನಲ್ಲಿ ಜನಾಭಿಪ್ರಾಯನೂ ಬೆಳಿಬೇಕಾಗಿದೆ ಮತ್ತು ಸರ್ಕಾರಗಳು ಚಿಂತನೆ ಮಾಡಬೇಕಾಗಿದೆ, ಅಧ್ಯಯನಗಳು ನಡೀಬೇಕಾಗಿದೆ, ಸಂಶೋಧನೆಗಳು ನಡೀಬೇಕಾಗಿದೆ. ಆ ದಿಕ್ಕಿನಲ್ಲಿ ನಾವು ಮುಂದುವರಿಯಬೇಕಾಗಿದೆ. ಅಂತಹ ದಿಕ್ಕಿಗೆ ಇಂತಹ ಮೈನೈರು ಮಾರ್ಗದರ್ಶ ಆಗಲಿ, ದಾರಿದೀಪ ಆಗಲಿ. ಅದರಿಂದ ಆ ದಾರಿಯಲ್ಲಿ ನಾವು ಮುನ್ನಡೆಯೋಣ ಅಂಥೇಳಿ ಯಲ್ಲಪ್ಪ ರೆಡ್ಡಿಯವರು ಇನ್ನೂ 100 ವರ್ಷ ಬಾಳಲಿ, ಆರೋಗ್ಯವಾಗಿ ಬಾಳಲಿ, ಈ ಸಮಾಜಕ್ಕೆ ಇಂತಹ ಮಹಾನ್ ಸೇವೆಯನ್ನು, ಕೊಡುಗೆಯನ್ನು ಕೊಡಲಿ ಅಂತ ಆಶಿಸುತ್ತಾ, ಅವರಿಗೆ ಅಭಿನಂದಿಸ್ತಾ, ಯಶಸ್ಸನ್ನು ಕೋರ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ನಮಸ್ಕಾರ.